ಕವರ್ ಸ್ಟೋರಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ ಶಿಬರೂರು. ಸ್ನೇಹಿತರೆ, ವರ್ಷಾರಂಭದಲ್ಲೇ ಕವರ್ ಸ್ಟೋರಿ ತಂಡ ಸರ್ಕಾರದ ಭಾರೀ ಹಗರಣವನ್ನ ಬಯಲಿಗೆಳೆದಿದೆ. ಸಿಎಂ ಸಿದ್ದರಾಮಯ್ಯ ಅವರ ಮಹತ್ವಾಕಾಂಕ್ಷೆಯ ಹಾಗೂ ಸರ್ಕಾರದ ಬೃಹತ್ ಯೋಜನೆಯಲ್ಲಿ ನಡೀತಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೇ ಬಯಲು ಮಾಡ್ತಿದೆ. ಈ ಯೋಜನೆ ಯಾವುದು ಗೊತ್ತಾ? ಕ್ಷೀರಭಾಗ್ಯ. ಎಸ್, ಮಕ್ಕಳಿಗೆ ಹಾಲು ಕೊಡುವಂತ ಕ್ಷೀರಭಾಗ್ಯ ಯೋಜನೆಗೆ ಕನ್ನ ಹಾಕ್ತಿದ್ದಾರೆ ಖದೀಮರು. ಬಡ ಮಕ್ಕಳ ಹೊಟ್ಟೆಗೆ ಹೊಡೀತಿದ್ದಾರೆ ಧೂರ್ತರು. ಅದು ಹೇಗೆ ಈ ಯೋಜನೆಗೆ ಕನ್ನ ಹಾಕ್ತಿದ್ದಾರೆ ಅನ್ನೋದನ್ನ ಕವರ್ ಸ್ಟೋರಿ ತಂಡ ಪತ್ತೆ ಹಚ್ಚಿದೆ. ಅದರ ಸಂಪೂರ್ಣ ವಿವರ ಕೊಡ್ತೀನಿ ಇವತ್ತಿನ ಕವರ್ ಸ್ಟೋರಿಯಲ್ಲಿ. ವರ್ಷಾರಂಭದಲ್ಲೇ ಕವರ್ ಸ್ಟೋರಿ ಭರ್ಜರಿ ಬೇಟೆ, ಬಯಲಾಯ್ತು ಮತ್ತೊಂದು ಭಾರಿ ಭ್ರಷ್ಟಾಚಾರ. ಎಸ್, ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ವರ್ಷಾರಂಭದಲ್ಲೇ ಮತ್ತೊಂದು ಭರ್ಜರಿ ಬೇಟೆಯಾಡಿದೆ. ಈ ಬೇಟೆಯ ಸ್ಟೋರಿಯನ್ನ ನೀವೆಲ್ಲ ನೋಡ್ಲೇಬೇಕು. ಯಾಕಂದ್ರೆ ನಾವು ಈ ಬಾರಿ ಬೇಟೆಯಾಡಿರೋ ಖದೀಮರು ನಿಮ್ಮ ಮನೆ ಮಕ್ಕಳ ಹೊಟ್ಟೆಗೂ ಹೊಡಿತಿರಬಹುದು. ಅವರ ಆಹಾರಕ್ಕೆ ವಿಷ ಬೆರೆಸಿ ಅವರ ಬಾಳಲ್ಲೇ ಚೆಲ್ಲಾಟ ಆಡ್ತಿರಬಹುದು. ಹೌದು, ಈ ಬಾರಿ ನಾವು ಬೇಟೆಯಾಡಿದ್ದು ಸಾಮಾನ್ಯರನ್ನಲ್ಲ, ಬದಲಾಗಿ ಸಿಎಂ ಸಿದ್ದರಾಮಯ್ಯ ಅವರ ಕನಸಿಗೆ ಗುನ್ನ ಕೊಡ್ತಿರೋ ಖದೀಮರನ್ನ. ಈ ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷೆಯ ಭಾಗ್ಯ ಯೋಜನೆಗೆ ಕನ್ನ ಹಾಕುತ್ತಿರೋ ಭ್ರಷ್ಟರನ್ನ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನರಿಗೆ ಭಾಗ್ಯದ ಮೇಲೆ ಭಾಗ್ಯಗಳನ್ನ ಘೋಷಿಸುತ್ತಲೇ ಇದೆ. ಆದರೆ ಈ ಭಾಗ್ಯಗಳೆಲ್ಲ ನಿಜವಾದ ಫಲಾನುಭವಿಗಳಿಗೆ ತಲುಪದೆ ಭ್ರಷ್ಟರ ದುಷ್ಟರ ಪಾಲಾಗುತ್ತಿದೆ. ಇದನ್ನ ಕವರ್ ಸ್ಟೋರಿ ತಂಡ ನಿರಂತರವಾಗಿ ಯಾವುದೇ ಭಯ ಇಲ್ಲದೆ ಬಯಲು ಮಾಡುತ್ತಲೇ ಇದೆ. ಈಗ ಇದೇ ಸರ್ಕಾರದ ಮತ್ತೊಂದು ಭಾಗ್ಯ ಯೋಜನೆಯಲ್ಲಿ ಭಾರೀ ಮೋಸ ನಡೀತಿದೆ. ಆ ಯೋಜನೆ ಯಾವುದು ಗೊತ್ತಾ? ಕ್ಷೀರಭಾಗ್ಯ ಯೋಜನೆ. ಎಸ್, ಕ್ಷೀರಭಾಗ್ಯ ಯೋಜನೆಯಲ್ಲಿ ಭಾರೀ ಮೋಸ ನಡೀತಿದೆ. ರಾಜ್ಯದ ಕೆಲ ಶಾಲೆಗಳಲ್ಲಿ ಕಳಪೆ ಗುಣಮಟ್ಟದ ಹಾಲು ಸರಬರಾಜು ಮಾಡಿ ಮಕ್ಕಳಿಗೆ ಮೋಸ ಮಾಡಲಾಗುತ್ತಿದೆ.
ಕುಡ್ರೆ ಸರಿ ಇರಂಗಿಲ್ಲ ರೀ. ಹಾಲು ಕುಡ್ಕೊಂಡು ವಾಮಿಟ್ ಆದಂಗೆ ಆಕೈತೆ ರೀ. ಮತ್ತು ಹಾಲ್ನಾಗ ಪುಡಿನೂ ಇರ್ತೈತೆ ರೀ, ಪೂರ್ತಿ ಪುಡಿ ಮಿಕ್ಸ್ ಆಗಿರಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಇರ್ತೈತೆ ಪುಡಿ ರೀ. ಆ ಪುಡಿ ಹಾಲು ಇರ್ತೈತೆ. ಮತ್ತು ಹಾಲು ಎರಡು ಎರಡು ದಿವ್ಸಕ್ಕೊಮ್ಮೆ ಕೊಡ್ತಾರೆ, ಸರಿ ಸಮಯಕ್ಕೆ ಹಾಲು ಬರಂಗಿಲ್ಲ ರೀ ಅದು. ಮತ್ತು ಹಾಲು ಕುಡ್ದಾಗ ಒಮ್ಮೆ ವಾಮಿಟ್ ಆಕೈತೆ ರೀ, ಹೊಟ್ಟೆ ನುಸ್ತೈತೆ ರೀ, ಮತ್ತು ತಲೆ ಚಕ್ಕರ್ ಬಂದಂಗೆ ಆಕೈತೆ ರೀ, ಮತ್ತು ಹಾಲು ಕುಡ್ಯಾಕೆ ಆಗಂಗಿಲ್ಲ ರೀ ಅದು.
ಹಾ ಸರ್ಕಾರದಿಂದ ಹಾಲು ಬರುತ್ತಿರುವುದು ಭಾಳ ಭಾಳ ಎಲ್ಲ ಇದನ್ನು ಪೌಡ್ರ್ ಭಾಳ ಹಾಕಿರ್ತಾರೆ ರೀ. ಮತ್ತು ಇದನ್ನು ಹಾಲಿನ ಪ್ರಮಾಣ ಕಮ್ಮಿ ಇಡುತ್ತೆ, ನೀರದು ಭಾಳ ಹಾಕ್ತಾರೆ, ಭಾಳ ಸ್ಮೆಲ್ ಬರುತ್ತೆ ಮತ್ತು ಒಂಥರಾನೇ ಫೀಲಿಂಗ್ ಆಗ್ತದೆ, ಉಲ್ಟಿ ಬರುತ್ತೆ.
ನೀರಿನಂತಿರೋ ಕೆಟ್ಟ ವಾಸನೆ ಬರೋ ಹಾಲು ಕುಡಿಯಲು ಮಕ್ಕಳು ಹಿಂದೇಟು ಹಾಕುತ್ತಿದ್ದಾರೆ ಅನ್ನೋದು ಶಿಕ್ಷಕರ ಆರೋಪ.
ಶಾಲೆಯಲ್ಲಿ ನಾಲ್ಕುನೂರು ಮಕ್ಕಳಿದ್ದಾರೆ. ಆದರೆ ನಾವು ನೂರು ಮಕ್ಕಳಿಗೆ ಆಗುವಷ್ಟು ಮಾತ್ರ ಹಾಲು ತಗೊಳ್ತೇವೆ. ಏಕೆಂದರೆ ಮಕ್ಕಳು ಹಾಲು ಕುಡಿಲಿಕ್ಕೆ ಹಿಂಜರಿತಾರೆ. ಇದರಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇರ್ತದೆ ಮತ್ತು ಹಾಗೂ ಅದು ಸ್ವಲ್ಪ ತಣ್ಣಗಾದರೆ ಅದು ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಿಂದ ಉಳಿದ ಮಕ್ಕಳು ಆ ಹಾಲನ್ನು ಕುಡಿಯುವುದಿಲ್ಲ.
ಸರ್ಕಾರದ ಕ್ಷೀರಭಾಗ್ಯ ಯೋಜನೆಗೆ ಕೆಎಂಎಫ್ ಗುಣಮಟ್ಟದ ಹಾಲಿನ ಪುಡಿಯನ್ನೇ ಉತ್ಪಾದಿಸುತ್ತಿದೆ. ಆದ್ರೆ ಶಾಲಾ ಮಕ್ಕಳಿಗೆ ಪೂರೈಕೆ ಮಾಡೋ ಹಾಲು ಕಳಪೆ ಗುಣಮಟ್ಟದ್ದಾಗಿದೆ. ಯಾಕೆ ಹೀಗೆ, ಎಲ್ಲಿ ಮಿಸ್ ಹೊಡೀತಿದೆ, ಇದನ್ನ ಪತ್ತೆ ಹಚ್ಚಲೇಬೇಕು ಅಂತ ಕವರ್ ಸ್ಟೋರಿ ತಂಡ ತನಿಖೆಗೆ ಮುಂದಾಯಿತು. ನಮ್ಮ ನಿರಂತರ ತನಿಖೆಯ ಬಳಿಕ ಪಕ್ಕಾ ಮಾಹಿತಿಯೊಂದು ಸಿಕ್ತು. ಅದೇನಂದ್ರೆ, ಕುಂದಾನಗರಿ ಬೆಳಗಾವಿ ಜಿಲ್ಲೆಯಲ್ಲಿ ಕ್ಷೀರಭಾಗ್ಯಕ್ಕೆ ಭರ್ಜರಿ ಕನ್ನ ಬೀಳ್ತಿದೆ. ಇಲ್ಲಿ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಅನ್ನ ಲೂಟಿ ಹೊಡೆಯೋ ಗ್ಯಾಂಗೇ ಇದೆ. ಅದಕ್ಕಿಂತಲೂ ಶಾಕಿಂಗ್ ಸುದ್ದಿ ಏನು ಗೊತ್ತಾ? ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಅನ್ನ ಶಾಲೆಗಳಿಗೆ ಸರಬರಾಜು ಮಾಡೋ ಟೆಂಡರುದಾರರೇ ಲೋಡುಗಟ್ಟಲೆ ಹಾಲಿನ ಪುಡಿಯನ್ನ ಐಸ್ ಕ್ರೀಮ್ ಫ್ಯಾಕ್ಟರಿ, ಕೋವಾ, ಕುಂದಾ ಫ್ಯಾಕ್ಟರಿಗಳಿಗೆ ಮಾರಾಟ ಮಾಡ್ತಿದ್ದಾರೆ ಅನ್ನೋದು. ಹಾಗಾದ್ರೆ ಆ ಗ್ಯಾಂಗ್ ಯಾವುದು, ಅವರು ಹೇಗೆ ಮಕ್ಕಳ ಹಾಲಿಗೆ ವಿಷ ಹಾಕ್ತಾರೆ ಅನ್ನೋದನ್ನ ಪತ್ತೆ ಹಚ್ಚಲು ದೊಡ್ಡ ರಿಸ್ಕ್ ತಗೊಂಡು ರಹಸ್ಯ ಕಾರ್ಯಾಚರಣೆಗೆ ನಾವು ಮುಂದಾದೆವು. ಆಗ ನಮಗೆ ಈ ಹಾಲು ಮಾಫಿಯಾದ ಬೆಚ್ಚಿ ಬೀಳಿಸೋ ಸೀಕ್ರೆಟ್ಗಳು ಗೊತ್ತಾದವು.